ಗಾರ ಕಾರಾಗೃಹಕ್ಕೆ ಶಿಫ್ಟ್ ಆಗಿರುವಂತಹ darshan ಅವರ kaidi number ಚೇಂಜ್ ಆಗಿದೆ. ಇಲ್ಲಿ ಅಂದ್ರೆ ಬೆಂಗಳೂರಿನಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಇದಕ್ಕೆ ಅವರ kaidi number ಬೇರೆ ಆಗಿತ್ತು. ಈಗ ಬಳ್ಳಾರಿ ಕಾರಾಗೃಹಕ್ಕೆ ಶಿಫ್ಟ್ ಆಗಿದಾರಲ್ವಾ, ಹಾಗಾಗಿನಿ ಆ ಒಂದು ಕಾರಾಗೃಹದ ನಿಯಮಾವಳಿಯ ಪ್ರಕಾರ ಅವರ kaidi number ಚೇಂಜ್ ಆಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿಗ್ ಬ್ರೇಕಿಂಗ್ ಅಪ್ಡೇಟ್ ಲಭ್ಯ ಆಗ್ತಾ ಇದೆ, ಗಮನಿಸ್ತಾ ಹೋಗೋಣ. ಬಳ್ಳಾರಿ ಜೈಲಿನಲ್ಲಿ darshan ಹೊಸ kaidi number. ಬಳ್ಳಾರಿ ಜೈಲಿನಲ್ಲಿ darshan ವಿಚಾರಣಾಧೀನ kaidi number ಐನೂರ ಹನ್ನೊಂದು. darshanಗೆ kaidi number ನೀಡಿದ್ದಾರೆ ಬಳ್ಳಾರಿ ಜೈಲು ಸಿಬ್ಬಂದಿ. ಪರಪ್ಪನ ಅಗ್ರಹಾರದಲ್ಲಿ kaidi number six one six zero ಇತ್ತು. ಬಳ್ಳಾರಿ ಜೈಲಿಗೆ ಶಿಫ್ಟ್ ಬೆನ್ನಲ್ಲೇ ದಾಸನಿಗೆ ಹೊಸ kaidi number ಕೊಡಲಾಗಿದೆ. ಬಳ್ಳಾರಿ ಜೈಲಿನಲ್ಲಿ darshan ಕೈಯಲ್ಲಿದ್ದ ಕಡಗ ಬಿಚ್ಚಿಸಿದ್ದಾರೆ ಜೈಲು ಸಿಬ್ಬಂದಿ. darshan ಕತ್ತಿನಲ್ಲಿದ್ದ ಕಪ್ಪು ದಾರವನ್ನು ಬಿಚ್ಚಿಸಿದ್ದಾರೆ ಪೊಲೀಸರು. ಜೈಲಿನ ನಿಯಮಗಳ ಅನುಸಾರ ಕಡಗ ಕತ್ತಿನ ದಾರ ಬಿಚ್ಚಿಸಿದ್ದಾರೆ ಪೊಲೀಸರು. ಬಳ್ಳಾರಿ ಜೈಲಿನಲ್ಲಿ ಅವರು ಈಗ ಹೊಸ ಕೈದಿ ಅಲ್ವಾ, ಹಾಗಾಗಿನೇ kaidi number ಕೂಡ ಚೇಂಜ್ ಆಗುತ್ತೆ. ಬಳ್ಳಾರಿ ಜೈಲಿನಲ್ಲಿ darshan ವಿಚಾರಣಾಧೀನ ಕೈದಿ ಈಗ ಅವರ ನಂಬರ್ ಐನೂರ ಹನ್ನೊಂದು. darshanಗೆ kaidi number ನೀಡಿದ್ದಾರೆ ಬಳ್ಳಾರಿಯ ಜೈಲು ಸಿಬ್ಬಂದಿ. ಪರಪ್ಪನ ಅಗ್ರಹಾರದಲ್ಲಿ kaidi number ಆರು ಒಂದು ಆರು ಝೀರೋ ಇತ್ತು. ಬಳ್ಳಾರಿ ಜೈಲಿಗೆ ಶಿಫ್ಟ್ ಬೆನ್ನಲ್ಲೇ ದಾಸನಿಗೆ ಹೊಸ kaidi number ಅನ್ನ ನೀಡಲಾಗಿದೆ. ಈಗ ಬೆಂಗಳೂರಿನ ಪರಪ್ಪನ ಅಗ್ರಹಾರ ಜೈಲಿನಿಂದ ಬಳ್ಳಾರಿಯ ಕೇಂದ್ರ ಗಾರ ಕಾರಾಗೃಹಕ್ಕೆ ಶಿಫ್ಟ್ ಆಗಿರುವಂತಹ darshan ಅವರ kaidi number ಚೇಂಜ್ ಆಗಿದೆ. ಇಲ್ಲಿ ಅಂದ್ರೆ ಬೆಂಗಳೂರಿನಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಇದಕ್ಕೆ ಅವರ kaidi number ಬೇರೆ ಆಗಿತ್ತು. ಈಗ ಬಳ್ಳಾರಿ ಕಾರಾಗೃಹಕ್ಕೆ ಶಿಫ್ಟ್ ಆಗಿದಾರಲ್ವಾ, ಹಾಗಾಗಿನಿ ಆ ಒಂದು ಕಾರಾಗೃಹದ ನಿಯಮಾವಳಿಯ ಪ್ರಕಾರ ಅವರ kaidi number ಚೇಂಜ್ ಆಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿಗ್ ಬ್ರೇಕಿಂಗ್ ಅಪ್ಡೇಟ್ ಲಭ್ಯ ಆಗ್ತಾ ಇದೆ, ಗಮನಿಸ್ತಾ ಹೋಗೋಣ.
ಬಳ್ಳಾರಿ ಜೈಲಿನಲ್ಲಿ darshan ಹೊಸ ಕೈದಿ ನಂಬರ್. ಬಳ್ಳಾರಿ ಜೈಲಿನಲ್ಲಿ darshan ವಿಚಾರಣಾಧೀನ ಖೈದಿ ನಂಬರ್ ಐನೂರ ಹನ್ನೊಂದು. darshanಗೆ ಕೈದಿ ನಂಬರ್ ನೀಡಿದ್ದಾರೆ ಬಳ್ಳಾರಿ ಜೈಲು ಸಿಬ್ಬಂದಿ. ಪರಪ್ಪನ ಅಗ್ರಹಾರದಲ್ಲಿ khaidi number six one six zero ಇತ್ತು. ಬಳ್ಳಾರಿ ಜೈಲಿಗೆ ಶಿಫ್ಟ್ ಬೆನ್ನಲ್ಲೇ ದಾಸನಿಗೆ ಹೊಸ ಕೈದಿ ನಂಬರ್ ಕೊಡಲಾಗಿದೆ. ಬಳ್ಳಾರಿ ಜೈಲಿನಲ್ಲಿ darshan ಕೈಯಲ್ಲಿದ್ದ ಕಡಗ ಬಿಚ್ಚಿಸಿದ್ದಾರೆ ಜೈಲು ಸಿಬ್ಬಂದಿ. darshan ಕತ್ತಿನಲ್ಲಿದ್ದ ಕಪ್ಪು ದಾರವನ್ನು ಬಿಚ್ಚಿಸಿದ್ದಾರೆ ಪೊಲೀಸರು. ಜೈಲಿನ ನಿಯಮಗಳ ಅನುಸಾರ ಕಡಗ ಕತ್ತಿನ ದಾರ ಬಿಚ್ಚಿಸಿದ್ದಾರೆ ಪೊಲೀಸರು. ಬಳ್ಳಾರಿ ಜೈಲಿನಲ್ಲಿ ಅವರು ಈಗ ಹೊಸ ಕೈದಿ ಅಲ್ವಾ, ಹಾಗಾಗಿನೇ ಕೈದಿ ನಂಬರ್ ಕೂಡ ಚೇಂಜ್ ಆಗುತ್ತೆ. ಬಳ್ಳಾರಿ ಜೈಲಿನಲ್ಲಿ darshan ವಿಚಾರಣಾಧೀನ ಕೈದಿ ಈಗ ಅವರ ನಂಬರ್ ಐನೂರ ಹನ್ನೊಂದು. darshanಗೆ ಕೈದಿ ನಂಬರ್ ನೀಡಿದ್ದಾರೆ ಬಳ್ಳಾರಿಯ ಜೈಲು ಸಿಬ್ಬಂದಿ. ಪರಪ್ಪನ ಅಗ್ರಹಾರದಲ್ಲಿ ಕೈದಿ ನಂಬರ್ ಆರು ಒಂದು ಆರು ಝೀರೋ ಇತ್ತು. ಬಳ್ಳಾರಿ ಜೈಲಿಗೆ ಶಿಫ್ಟ್ ಬೆನ್ನಲ್ಲೇ ದಾಸನಿಗೆ ಹೊಸ ಕೈದಿ ನಂಬರ್ ಅನ್ನ ನೀಡಲಾಗಿದೆ. ಈಗ ಬೆಂಗಳೂರಿನ ಪರಪ್ಪನ ಅಗ್ರಹಾರ ಜೈಲಿನಿಂದ ಬಳ್ಳಾರಿಯ ಕೇಂದ್ರ ಗಾರ ಕಾರಾಗೃಹಕ್ಕೆ ಶಿಫ್ಟ್ ಆಗಿರುವಂತಹ darshan ಅವರ ಕೈದಿ ನಂಬರ್ ಚೇಂಜ್ ಆಗಿದೆ. ಇಲ್ಲಿ ಅಂದ್ರೆ ಬೆಂಗಳೂರಿನಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಇದಕ್ಕೆ ಅವರ ಕೈದಿ ನಂಬರ್ ಬೇರೆ ಆಗಿತ್ತು. ಈಗ ಬಳ್ಳಾರಿ ಕಾರಾಗೃಹಕ್ಕೆ ಶಿಫ್ಟ್ ಆಗಿದಾರಲ್ವಾ, ಹಾಗಾಗಿನಿ ಆ ಒಂದು ಕಾರಾಗೃಹದ ನಿಯಮಾವಳಿಯ ಪ್ರಕಾರ ಅವರ ಕೈದಿ ನಂಬರ್ ಚೇಂಜ್ ಆಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿಗ್ ಬ್ರೇಕಿಂಗ್ ಅಪ್ಡೇಟ್ ಲಭ್ಯ ಆಗ್ತಾ ಇದೆ, ಗಮನಿಸ್ತಾ ಹೋಗೋಣ. ಬಳ್ಳಾರಿ ಜೈಲಿನಲ್ಲಿ darshan ಹೊಸ ಕೈದಿ ನಂಬರ್. ಬಳ್ಳಾರಿ ಜೈಲಿನಲ್ಲಿ darshan ವಿಚಾರಣಾಧೀನ ಕೈದಿ ನಂಬರ್ ಐನೂರ ಹನ್ನೊಂದು. darshanಗೆ ಕೈದಿ ನಂಬರ್ ನೀಡಿದ್ದಾರೆ ಬಳ್ಳಾರಿ ಜೈಲು ಸಿಬ್ಬಂದಿ. ಪರಪ್ಪನ ಅಗ್ರಹಾರದಲ್ಲಿ khaidi number six one six zero ಇತ್ತು. ಬಳ್ಳಾರಿ ಜೈಲಿಗೆ ಶಿಫ್ಟ್ ಬೆನ್ನಲ್ಲೇ ದಾಸನಿಗೆ ಹೊಸ ಕೈದಿ ನಂಬರ್ ಕೊಡಲಾಗಿದೆ. ಬಳ್ಳಾರಿ ಜೈಲಿನಲ್ಲಿ darshan ಕೈಯಲ್ಲಿದ್ದ ಕಡಗ ಬಿಚ್ಚಿಸಿದ್ದಾರೆ ಜೈಲು ಸಿಬ್ಬಂದಿ. darshan ಕತ್ತಿನಲ್ಲಿದ್ದ ಕಪ್ಪು ದಾರವನ್ನು ಬಿಚ್ಚಿಸಿದ್ದಾರೆ ಪೊಲೀಸರು. ಜೈಲಿನ ನಿಯಮಗಳ ಅನುಸಾರ ಕಡಗ ಕತ್ತಿನ ದಾರ ಬಿಚ್ಚಿಸಿದ್ದಾರೆ ಪೊಲೀಸರು. ಬಳ್ಳಾರಿ ಜೈಲಿನಲ್ಲಿ ಅವರು ಈಗ ಹೊಸ ಕೈದಿ ಅಲ್ವಾ, ಹಾಗಾಗಿನೇ ಕೈದಿ ನಂಬರ್ ಕೂಡ ಚೇಂಜ್ ಆಗುತ್ತೆ. ಬಳ್ಳಾರಿ ಜೈಲಿನಲ್ಲಿ darshan ವಿಚಾರಣಾಧೀನ ಕೈದಿ ಈಗ ಅವರ ನಂಬರ್ ಐನೂರ ಹನ್ನೊಂದು. darshanಗೆ ಕೈದಿ ನಂಬರ್ ನೀಡಿದ್ದಾರೆ ಬಳ್ಳಾರಿಯ ಜೈಲು ಸಿಬ್ಬಂದಿ. ಪರಪ್ಪನ ಅಗ್ರಹಾರದಲ್ಲಿ ಕೈದಿ ನಂಬರ್ ಆರು ಒಂದು ಆರು ಝೀರೋ ಇತ್ತು. ಬಳ್ಳಾರಿ ಜೈಲಿಗೆ ಶಿಫ್ಟ್ ಬೆನ್ನಲ್ಲೇ ದಾಸನಿಗೆ ಹೊಸ ಕೈದಿ ನಂಬರ್ ಅನ್ನ ನೀಡಲಾಗಿದೆ.
ಈಗ ಬೆಂಗಳೂರಿನ ಪರಪ್ಪನ ಅಗ್ರಹಾರ ಜೈಲಿನಿಂದ ಬಳ್ಳಾರಿಯ ಕೇಂದ್ರ ಗಾರ ಕಾರಾಗೃಹಕ್ಕೆ ಶಿಫ್ಟ್ ಆಗಿರುವಂತಹ darshan ಅವರ khaidi number ಚೇಂಜ್ ಆಗಿದೆ. ಇಲ್ಲಿ ಅಂದ್ರೆ ಬೆಂಗಳೂರಿನಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಇದಕ್ಕೆ ಅವರ khaidi number ಬೇರೆ ಆಗಿತ್ತು. ಈಗ ಬಳ್ಳಾರಿ ಕಾರಾಗೃಹಕ್ಕೆ ಶಿಫ್ಟ್ ಆಗಿದಾರಲ್ವಾ, ಹಾಗಾಗಿನಿ ಆ ಒಂದು ಕಾರಾಗೃಹದ ನಿಯಮಾವಳಿಯ ಪ್ರಕಾರ ಅವರ khaidi number ಚೇಂಜ್ ಆಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿಗ್ ಬ್ರೇಕಿಂಗ್ ಅಪ್ಡೇಟ್ ಲಭ್ಯ ಆಗ್ತಾ ಇದೆ, ಗಮನಿಸ್ತಾ ಹೋಗೋಣ. ಬಳ್ಳಾರಿ ಜೈಲಿನಲ್ಲಿ darshan ಹೊಸ khaidi number. ಬಳ್ಳಾರಿ ಜೈಲಿನಲ್ಲಿ darshan ವಿಚಾರಣಾಧೀನ ಖೈದಿ ನಂಬರ್ ಐನೂರ ಹನ್ನೊಂದು. darshanಗೆ khaidi number ನೀಡಿದ್ದಾರೆ ಬಳ್ಳಾರಿ ಜೈಲು ಸಿಬ್ಬಂದಿ. ಪರಪ್ಪನ ಅಗ್ರಹಾರದಲ್ಲಿ khaidi number six one six zero ಇತ್ತು. ಬಳ್ಳಾರಿ ಜೈಲಿಗೆ ಶಿಫ್ಟ್ ಬೆನ್ನಲ್ಲೇ ದಾಸನಿಗೆ ಹೊಸ khaidi number ಕೊಡಲಾಗಿದೆ. ಬಳ್ಳಾರಿ ಜೈಲಿನಲ್ಲಿ darshan ಕೈಯಲ್ಲಿದ್ದ ಕಡಗ ಬಿಚ್ಚಿಸಿದ್ದಾರೆ ಜೈಲು ಸಿಬ್ಬಂದಿ. darshan ಕತ್ತಿನಲ್ಲಿದ್ದ ಕಪ್ಪು ದಾರವನ್ನು ಬಿಚ್ಚಿಸಿದ್ದಾರೆ ಪೊಲೀಸರು. ಜೈಲಿನ ನಿಯಮಗಳ ಅನುಸಾರ ಕಡಗ ಕತ್ತಿನ ದಾರ ಬಿಚ್ಚಿಸಿದ್ದಾರೆ ಪೊಲೀಸರು. ಬಳ್ಳಾರಿ ಜೈಲಿನಲ್ಲಿ ಅವರು ಈಗ ಹೊಸ ಕೈದಿ ಅಲ್ವಾ, ಹಾಗಾಗಿನೇ ಕೈದಿ ನಂಬರ್ ಕೂಡ ಚೇಂಜ್ ಆಗುತ್ತೆ. ಬಳ್ಳಾರಿ ಜೈಲಿನಲ್ಲಿ darshan ವಿಚಾರಣಾಧೀನ ಕೈದಿ ಈಗ ಅವರ ನಂಬರ್ ಐನೂರ ಹನ್ನೊಂದು. darshanಗೆ ಕೈದಿ ನಂಬರ್ ನೀಡಿದ್ದಾರೆ ಬಳ್ಳಾರಿಯ ಜೈಲು ಸಿಬ್ಬಂದಿ. ಪರಪ್ಪನ ಅಗ್ರಹಾರದಲ್ಲಿ ಕೈದಿ ನಂಬರ್ ಆರು ಒಂದು ಆರು ಝೀರೋ ಇತ್ತು. ಬಳ್ಳಾರಿ ಜೈಲಿಗೆ ಶಿಫ್ಟ್ ಬೆನ್ನಲ್ಲೇ ದಾಸನಿಗೆ ಹೊಸ ಕೈದಿ ನಂಬರ್ ಅನ್ನ ನೀಡಲಾಗಿದೆ. ಈಗ ಬೆಂಗಳೂರಿನ ಪರಪ್ಪನ ಅಗ್ರಹಾರ ಜೈಲಿನಿಂದ ಬಳ್ಳಾರಿಯ ಕೇಂದ್ರ ಗಾರ ಕಾರಾಗೃಹಕ್ಕೆ ಶಿಫ್ಟ್ ಆಗಿರುವಂತಹ darshan ಅವರ khaidi number ಚೇಂಜ್ ಆಗಿದೆ. ಇಲ್ಲಿ ಅಂದ್ರೆ ಬೆಂಗಳೂರಿನಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಇದಕ್ಕೆ ಅವರ khaidi number ಬೇರೆ ಆಗಿತ್ತು. ಈಗ ಬಳ್ಳಾರಿ ಕಾರಾಗೃಹಕ್ಕೆ ಶಿಫ್ಟ್ ಆಗಿದಾರಲ್ವಾ, ಹಾಗಾಗಿನಿ ಆ ಒಂದು ಕಾರಾಗೃಹದ ನಿಯಮಾವಳಿಯ ಪ್ರಕಾರ ಅವರ khaidi number ಚೇಂಜ್ ಆಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿಗ್ ಬ್ರೇಕಿಂಗ್ ಅಪ್ಡೇಟ್ ಲಭ್ಯ ಆಗ್ತಾ ಇದೆ, ಗಮನಿಸ್ತಾ ಹೋಗೋಣ.
ಬಳ್ಳಾರಿ ಜೈಲಿನಲ್ಲಿ darshan ಹೊಸ khaidi number. ಬಳ್ಳಾರಿ ಜೈಲಿನಲ್ಲಿ darshan ವಿಚಾರಣಾಧೀನ ಖೈದಿ ನಂಬರ್ ಐನೂರ ಹನ್ನೊಂದು. darshanಗೆ khaidi number ನೀಡಿದ್ದಾರೆ ಬಳ್ಳಾರಿ ಜೈಲು ಸಿಬ್ಬಂದಿ. ಪರಪ್ಪನ ಅಗ್ರಹಾರದಲ್ಲಿ khaidi number six one six zero ಇತ್ತು. ಬಳ್ಳಾರಿ ಜೈಲಿಗೆ ಶಿಫ್ಟ್ ಬೆನ್ನಲ್ಲೇ ದಾಸನಿಗೆ ಹೊಸ ಕೈದಿ ನಂಬರ್ ಕೊಡಲಾಗಿದೆ. ಬಳ್ಳಾರಿ ಜೈಲಿನಲ್ಲಿ darshan ಕೈಯಲ್ಲಿದ್ದ ಕಡಗ ಬಿಚ್ಚಿಸಿದ್ದಾರೆ ಜೈಲು ಸಿಬ್ಬಂದಿ. darshan ಕತ್ತಿನಲ್ಲಿದ್ದ ಕಪ್ಪು ದಾರವನ್ನು ಬಿಚ್ಚಿಸಿದ್ದಾರೆ ಪೊಲೀಸರು. ಜೈಲಿನ ನಿಯಮಗಳ ಅನುಸಾರ ಕಡಗ ಕತ್ತಿನ ದಾರ ಬಿಚ್ಚಿಸಿದ್ದಾರೆ ಪೊಲೀಸರು. ಬಳ್ಳಾರಿ ಜೈಲಿನಲ್ಲಿ ಅವರು ಈಗ ಹೊಸ ಕೈದಿ ಅಲ್ವಾ, ಹಾಗಾಗಿನೇ ಕೈದಿ ನಂಬರ್ ಕೂಡ ಚೇಂಜ್ ಆಗುತ್ತೆ. ಬಳ್ಳಾರಿ ಜೈಲಿನಲ್ಲಿ darshan ವಿಚಾರಣಾಧೀನ ಕೈದಿ ಈಗ ಅವರ ನಂಬರ್ ಐನೂರ ಹನ್ನೊಂದು. darshanಗೆ ಕೈದಿ ನಂಬರ್ ನೀಡಿದ್ದಾರೆ ಬಳ್ಳಾರಿಯ ಜೈಲು ಸಿಬ್ಬಂದಿ. ಪರಪ್ಪನ ಅಗ್ರಹಾರದಲ್ಲಿ ಕೈದಿ ನಂಬರ್ ಆರು ಒಂದು ಆರು ಝೀರೋ ಇತ್ತು. ಬಳ್ಳಾರಿ ಜೈಲಿಗೆ ಶಿಫ್ಟ್ ಬೆನ್ನಲ್ಲೇ ದಾಸನಿಗೆ ಹೊಸ ಕೈದಿ ನಂಬರ್ ಅನ್ನ ನೀಡಲಾಗಿದೆ. ಈಗ ಬೆಂಗಳೂರಿನ ಪರಪ್ಪನ ಅಗ್ರಹಾರ ಜೈಲಿನಿಂದ ಬಳ್ಳಾರಿಯ ಕೇಂದ್ರ ಗಾರ ಕಾರಾಗೃಹಕ್ಕೆ ಶಿಫ್ಟ್ ಆಗಿರುವಂತಹ darshan ಅವರ ಕೈದಿ ನಂಬರ್ ಚೇಂಜ್ ಆಗಿದೆ. ಇಲ್ಲಿ ಅಂದ್ರೆ ಬೆಂಗಳೂರಿನಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಇದಕ್ಕೆ ಅವರ ಕೈದಿ ನಂಬರ್ ಬೇರೆ ಆಗಿತ್ತು. ಈಗ ಬಳ್ಳಾರಿ ಕಾರಾಗೃಹಕ್ಕೆ ಶಿಫ್ಟ್ ಆಗಿದಾರಲ್ವಾ, ಹಾಗಾಗಿನಿ ಆ ಒಂದು ಕಾರಾಗೃಹದ ನಿಯಮಾವಳಿಯ ಪ್ರಕಾರ ಅವರ ಕೈದಿ ನಂಬರ್ ಚೇಂಜ್ ಆಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿಗ್ ಬ್ರೇಕಿಂಗ್ ಅಪ್ಡೇಟ್ ಲಭ್ಯ ಆಗ್ತಾ ಇದೆ, ಗಮನಿಸ್ತಾ ಹೋಗೋಣ. ಬಳ್ಳಾರಿ ಜೈಲಿನಲ್ಲಿ darshan ಹೊಸ khaidi number. ಬಳ್ಳಾರಿ ಜೈಲಿನಲ್ಲಿ darshan ವಿಚಾರಣಾಧೀನ ಖೈದಿ ನಂಬರ್ ಐನೂರ ಹನ್ನೊಂದು. darshanಗೆ ಕೈದಿ ನಂಬರ್ ನೀಡಿದ್ದಾರೆ ಬಳ್ಳಾರಿ ಜೈಲು ಸಿಬ್ಬಂದಿ. ಪರಪ್ಪನ ಅಗ್ರಹಾರದಲ್ಲಿ khaidi number six one six zero ಇತ್ತು. ಬಳ್ಳಾರಿ ಜೈಲಿಗೆ ಶಿಫ್ಟ್ ಬೆನ್ನಲ್ಲೇ ದಾಸನಿಗೆ ಹೊಸ ಕೈದಿ ನಂಬರ್ ಕೊಡಲಾಗಿದೆ. ಬಳ್ಳಾರಿ ಜೈಲಿನಲ್ಲಿ darshan ಕೈಯಲ್ಲಿದ್ದ ಕಡಗ ಬಿಚ್ಚಿಸಿದ್ದಾರೆ ಜೈಲು ಸಿಬ್ಬಂದಿ. darshan ಕತ್ತಿನಲ್ಲಿದ್ದ ಕಪ್ಪು ದಾರವನ್ನು ಬಿಚ್ಚಿಸಿದ್ದಾರೆ ಪೊಲೀಸರು. ಜೈಲಿನ ನಿಯಮಗಳ ಅನುಸಾರ ಕಡಗ ಕತ್ತಿನ ದಾರ ಬಿಚ್ಚಿಸಿದ್ದಾರೆ ಪೊಲೀಸರು. ಬಳ್ಳಾರಿ ಜೈಲಿನಲ್ಲಿ ಅವರು ಈಗ ಹೊಸ ಕೈದಿ ಅಲ್ವಾ, ಹಾಗಾಗಿನೇ ಕೈದಿ ನಂಬರ್ ಕೂಡ ಚೇಂಜ್ ಆಗುತ್ತೆ. ಬಳ್ಳಾರಿ ಜೈಲಿನಲ್ಲಿ darshan ವಿಚಾರಣಾಧೀನ ಕೈದಿ ಈಗ ಅವರ ನಂಬರ್ ಐನೂರ ಹನ್ನೊಂದು. darshanಗೆ ಕೈದಿ ನಂಬರ್ ನೀಡಿದ್ದಾರೆ ಬಳ್ಳಾರಿಯ ಜೈಲು ಸಿಬ್ಬಂದಿ. ಪರಪ್ಪನ ಅಗ್ರಹಾರದಲ್ಲಿ ಕೈದಿ ನಂಬರ್ ಆರು ಒಂದು ಆರು ಝೀರೋ ಇತ್ತು. ಬಳ್ಳಾರಿ ಜೈಲಿಗೆ ಶಿಫ್ಟ್ ಬೆನ್ನಲ್ಲೇ ದಾಸನಿಗೆ ಹೊಸ ಕೈದಿ ನಂಬರ್ ಅನ್ನ ನೀಡಲಾಗಿದೆ. ಈಗ ಬೆಂಗಳೂರಿನ ಪರಪ್ಪನ ಅಗ್ರಹಾರ ಜೈಲಿನಿಂದ ಬಳ್ಳಾರಿಯ ಕೇಂದ್ರ ಗಾರ ಕಾರಾಗೃಹಕ್ಕೆ ಶಿಫ್ಟ್ ಆಗಿರುವಂತಹ darshan ಅವರ ಕೈದಿ ನಂಬರ್ ಚೇಂಜ್ ಆಗಿದೆ. ಇಲ್ಲಿ ಅಂದ್ರೆ ಬೆಂಗಳೂರಿನಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಇದಕ್ಕೆ ಅವರ ಕೈದಿ ನಂಬರ್ ಬೇರೆ ಆಗಿತ್ತು. ಈಗ ಬಳ್ಳಾರಿ ಕಾರಾಗೃಹಕ್ಕೆ ಶಿಫ್ಟ್ ಆಗಿದಾರಲ್ವಾ, ಹಾಗಾಗಿನಿ ಆ ಒಂದು ಕಾರಾಗೃಹದ ನಿಯಮಾವಳಿಯ ಪ್ರಕಾರ ಅವರ ಕೈದಿ ನಂಬರ್ ಚೇಂಜ್ ಆಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿಗ್ ಬ್ರೇಕಿಂಗ್ ಅಪ್ಡೇಟ್ ಲಭ್ಯ ಆಗ್ತಾ ಇದೆ.